Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಏನೇನೆಲ್ಲ ಮಾಡಬಾರ್ದು ಅನ್ನೋದನ್ನ ತಿಳ್ಕೊಳ್ಳೋಣ. ಅದು ಫುಡ್ ವಿಷಯದಲ್ಲಿ ಕೆಲವ್ರು ಮಾಡುವಂಥ ಮಿಸ್ಟೇಕ್ಸ್ ಇದು. ಸೊ ಯಾವ ಥರ ಫುಡ್ ತಿನ್ನಬೇಕು, ಯಾವ ಥರ ತಿನ್ನಬಾರ್ದು ಅಂತ ತಿಳ್ಕೊಳ್ತೀರಾ, ಆದರೆ ಕೆಲವೊಂದು ಫುಡ್ಡನ್ನು ಹೇಗೆ ತಿನ್ನಬೇಕು ಅಂತ ಕೂಡ ತಿಳ್ಕೊಳ್ಳಲ್ಲ. ಸೊ ಹಂಗಾಗಿ ಈಗ ಎಗ್ ತಿನ್ನಬೇಕು ಅನ್ನೋದು ಎಲ್ಲರಿಗೂ ಗೊತ್ತು, ಆದರೆ ಯಾವ ಥರ ತಿನ್ನಬಾರ್ದು ಅನ್ನೋದನ್ನು ತಿಳ್ಕೊಬೇಕು. ಹಾಗೆ ಬಂದು ನಿಮಗೆ ಗೊತ್ತಿರುವಂಥ ಕೆಲವೊಂದು ವಿಷಯಗಳು ಮತ್ತು ಯಾವುದು ಹೆಲ್ದಿ ಅಂದ್ಕೊಂಡಿರ್ತೀರಾ ಅದು ಯಾವ ಥರ ತಿಂದರೆ ಅನ್ಹೆಲ್ದಿ ಅನ್ನೋದನ್ನು ನೋಡೋಣ. ಮೇಯ್ನಾಗಿ ಬಂದು ಎಗ್ನ ಈ ರೀತಿ ತಿಂದರೆ ಮಾತ್ರ ಒಳ್ಳೆಯದು. ಅಂದರೆ ಫುಲ್ಲಾಗಿ ಬಾಯ್ಲ್ ಮಾಡಿ ಸಿಪ್ಪೆ ಸುಳಿದು ತಿನ್ನಬೇಕು. ಆಫ್ ಬಾಯ್ಲ್ ಮಾಡ್ಕೊಂಡು ತಿಂತೀರಾ ಅಂದರೆ ಅದು ಖಂಡಿತವಾಗ್ಲೂ ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ತೊಂದರೆಯನ್ನು ಕೊಡುತ್ತೆ. ನಾರ್ಮಲ್ ಫುಲ್ಲಾಗಿ ವೆಜಿಟೇಬಲ್ಸು ಎಲ್ಲನೂ ಹಾಕಿ ಆಮ್ಲೆಟ್ ಮಾಡ್ಕೊಳ್ತೀನಿ ಅಂತಂದರೆ ಎರಡು ಕಡೆನೂ ಬೇಯಿಸಿ ತಿನ್ನಬೇಕಾಗತ್ತೆ. ಹಾಗೆಯೇ ಹಸೆ ಮೊಟ್ಟೆ ಕೂಡ ತಗೊಳ್ಳೋ ಹಾಗಿಲ್ಲ. ಸೊ ಇದರಲ್ಲಿ ಸೈಂಟಿಫಿಕ್ ಕಾರಣ ಏನು ಅಂದರೆ, ಇದರಲ್ಲಿ ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ ಅಂತ ಇರುತ್ತೆ. ಇದು ನಿಮಗೆ ಆರೋಗ್ಯವನ್ನು ಹಾಳು ಮಾಡುತ್ತೆ. ಮತ್ತೆ ಬಂದು ನೆಕ್ಸ್ಟ್ ಫುಡ್ಡು ಯಾವುದಪ್ಪ ನಾವು ನೋಡ್ಕೊಂಡು ತಿನ್ನಬೇಕು ಪ್ರೆಗ್ನೆನ್ಸಿಯಲ್ಲಿ ಅಂತಂದರೆ, ನಾನ್ ವೆಜ್ಜಸ್ಸು. ನಾನ್ ವೆಜ್ ಎಲ್ಲ ಒಳ್ಳೆಯದು, ಪ್ರೋಟೀನು, ಅದರಲ್ಲಿ ನಮಗೆ ವೈಟಮಿನ್ ಸಿಗುತ್ತೆ, ಮಗುಗೆ ಬೇಕಾಗಿರುವಂಥ ಐರನ್ ಕಂಟೆಂಟ್ ಎಲ್ಲನೂ ಸಿಗುತ್ತೆ, ಕರೆಕ್ಟು. ಆದರೆ ಸರಿಯಾಗಿ ಕುಕ್ ಮಾಡದೇ ಇದ್ದರೆ ಅದರಲ್ಲಿ ತುಂಬಾ ನಮಗೆ ತೊಂದರೆನೂ ಆಗುತ್ತೆ. ಸೊ ಮೀಟ್, ನೀವು ಏನು ಮೀಟು, ಕುರಿ ಮಾಂಸ ಆಗಲಿ, ಮೇಕೆ ಮಾಂಸ ಆಗಲಿ, ಇಲ್ಲ ಚಿಕನ್ನೇ ಆಗಲಿ, ಸರಿಯಾಗಿ ಕುಕ್ ಮಾಡದೆ ತಿಂದರೆ ಖಂಡಿತವಾಗ್ಲೂ ಅದರಲ್ಲೂ ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ ಕಂಟೆಂಟ್ ಇರುತ್ತೆ. ಮತ್ತು ಕಬಾಬ್ ಮಾಡಿದಾಗ ಮೇಲೆ ಮಾತ್ರ ನೀವು ಚೆನ್ನಾಗಿ ಕುಕ್ ಮಾಡಿಬಿಡ್ತೀರಾ, ಒಳಗಡೆ ಕುಕ್ ಆಗಿದೆಯೋ ಇಲ್ವೋ ಸರಿಯಾಗಿ ಗೊತ್ತಿರಲ್ಲ. ನೀವು ಕಬಾಬ್ ಮೂಳೆ ಸಮೇತ ಏನಾದರೂ ತಿನ್ನುವಾಗ ಒಳಗಡೆ ಹಸಿ ಹಸಿಯಾಗೇ ಇರುತ್ತೆ, ಬ್ಲಡ್ ಬ್ಲಡ್ ಆಗೇ ಇರುತ್ತೆ. ಆ ರೀತಿಯಲ್ಲೂ ಇರಬಾರ್ದು. ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಬೇಕು. ಫಸ್ಟ್ ಒಂದು 5 ಮಿನಿಟ್ಸ್ ಒಂದು ಉರಿ ಜಾಸ್ತಿ ಇಟ್ಟು ಒಂದು 2 to 3 minutes ಬೇಯಿಸ್ಬಿಟ್ಟು ಆಮೇಲೆ ಉರಿ ಕಮ್ಮಿ ಇಟ್ಟು ಅಟ್ಲೀಸ್ಟ್ ಇನ್ನೊಂದು 3 ನಿಮಿಷ ಬೇಯಿಸಿದ್ರೇ ಅದು ಬೆಂದಂಗೆ ಲೆಕ್ಕ. ನಾವೇನು ಮಾಡ್ತೀವಿ, ಉರಿ ಜಾಸ್ತಿ ಇಟ್ಟು ಕಬಾಬ್ ಇಲ್ಲ ಏನೋ ಒಂದು ಫ್ರೈ ಮಾಡಿಬಿಡ್ತೀವಿ, ಆಗಿದೆ ಅನ್ಕೋತೀವಿ, ಬಟ್ ಒಳಗಡೆ ಎಲ್ಲ ಬ್ಲಡ್ ಬ್ಲಡ್ ಆಗೇ ಇರುತ್ತೆ. ಸೊ ಅನ್ಕುಕ್ಡ್ ಫುಡ್ ಅಂತ ಅಂತಾರೆ ಅದನ್ನು. ಸರಿಯಾಗಿ ಕುಕ್ಡ್ ಆಗದೆ ಇರುವಂಥ ಫುಡ್ಡನ್ನು ತಗೊಳ್ಳೋವಾಗ ಕೂಡ ಅದು ನಾನ್ ವೆಜ್ಜಲ್ಲಿ ಬೇಗ ಅಫೆಕ್ಟ್ ಆಗುತ್ತೆ. ತುಂಬ ಬೇಗ ಹೊಟ್ಟೆ ನೋವು ಬರೋದು, ಫುಡ್ ಪಾಯ್ಸನಿಂಗ್ ಆಗೋದು, ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಹೊಟ್ಟೆ ನೋವು ಬರೋದು, ಬೇದಿ ಆಗೋದು ಎಲ್ಲನೂ ಆಗುತ್ತೆ. ಎಷ್ಟು ಒಳ್ಳೆಯದೋ ಅದನ್ನು ಯಾವ ಥರ ತಗೋಬೇಕೋ ಆ ಥರ ತೊಗೊಂಡ್ರೆ ಮಾತ್ರನೇ ಅದೆಲ್ಲನೂ ಒಳ್ಳೆಯದು. ನೀವು ಸರಿಯಾಗಿ ಕುಕ್ ಮಾಡದೆ ತಿಂದರೆ ಖಂಡಿತವಾಗ್ಲೂ ಅದು ನಿಮಗೆ ಕೆಟ್ಟದಾಗೇ ಮುಗಿಯುವಂಥದ್ದು. ಆ್ಯಂಡ್ ನೆಕ್ಸ್ಟು ಮೂರನೇ ಫುಡ್ ಬಂದು ಮಿಲ್ಕ್ ಪ್ರಾಡಕ್ಟ್ಸು. ಮಿಲ್ಕ್ ಪ್ರಾಡಕ್ಟ್ಸ್ ಅದು ಮಜ್ಜಿಗೆ, ಮೊಸರು ಈ ಎರಡನ್ನು ಬಿಟ್ಟು ಇನ್ನು ಮಿಕ್ಕಿದ್ದು ಎಲ್ಲನೂ ಅಷ್ಟೇ ಚೆನ್ನಾಗೇ ನೀವು ಬೇಯಿಸಿ ತೊಗೋಬೇಕಾಗುತ್ತೆ. ಈ ತುಪ್ಪನೂ ಅಷ್ಟೇ ಕೆಲವು ಟೈಮಲ್ಲಿ ಸ್ಮೆಲ್ ಬರುತ್ತೆ, ಸೊ ಚೆನ್ನಾಗಿ ಅದನ್ನು ಬಿಸಿ ಮಾಡಿ ತೊಗೋಬೇಕಾಗುತ್ತೆ. ಈ ಬೆಣ್ಣೆ ಮತ್ತು ಮೊಸರು, ಮಜ್ಜಿಗೆ ಇದನ್ನು ಬಂದು ನೀವು ರಾ ತೊಗೊಂಡ್ರು ನಡೆಯುತ್ತೆ. ಆದರೆ ಇನ್ನು ಮಿಕ್ಕಿದ್ದು ಉದಾಹರಣೆಗೆ ಹಾಲಾಗ್ಬೋದು, ಚೀಸ್ ಆಗ್ಬೋದು, ಇದೆಲ್ಲನೂ ಕುಕ್ಡಾಗೆ ಆಗಿರಬೇಕು. ಹಾಲು ಕೂಡ ಚೆನ್ನಾಗಿ ಕುದ್ದಿರಬೇಕು, ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸಿನೇ ನೀವು ತಗೋಬೇಕು. ಅದರಲ್ಲೂ ಬ್ಯಾಕ್ಟೀರಿಯಾ ಕಂಟೆಂಟ್ ಇರುತ್ತೆ. ಎಷ್ಟು ಒಳ್ಳೇದೋ ನಾವು ಸರಿಯಾಗಿ ತಗೊಳ್ಳದೇ ಇದ್ದಾಗ ಅದು ಕೂಡ ನಮಗೆ ತೊಂದರೆಯಲ್ಲೇನೆ ಬಂದು ಸೇರುವಂಥದ್ದು. ಸೊ ನೋಡ್ಕೊಂಡು ತಗೊಳ್ಳಿ. ಮೊದಲನೇದು ಮೊಟ್ಟೆ, ಎರಡನೇದು ಮೀಟು, ಮೂರನೇದು ಬಂದು ಮಿಲ್ಕ್ ಪ್ರಾಡಕ್ಟ್ಸು. ಆ್ಯಂಡ್ ನೆಕ್ಸ್ಟು ನಾಲ್ಕನೇ ಒಂದು ವಿಷಯ ಬಂದು ರೈಸು, ಅಕ್ಕಿಯನ್ನು ಬಂದು ಎಷ್ಟು ಒಳ್ಳೆಯದು ಅಂತ ನಾವು ತಗೋತೀವೋ, ಅಕ್ಕಿಯನ್ನು ಸರಿಯಾಗಿ ಕುಕ್ ಮಾಡದೆ ತೊಗೊಂಡ್ರು ಕೂಡ ಅದರಲ್ಲೂ ಕೂಡ ನಿಮಗೆ ಜಾಸ್ತಿನೇ ಹೊಟ್ಟೆಗೆ ನೋವು, ಅಜೀರ್ಣ ಕೂಡ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಉದುರುದ್ರಾಗಿರ್ಬೇಕು ಅಂತ ಹೇಳಿ ಕುಕ್ಕರಲ್ಲಿ ಕಮ್ಮಿ ನೀರಿಟ್ಟು ಕೂಗಿಸ್ತಾರೆ. ಅದೇನಾಗುತ್ತೆ ಅಂತಂದರೆ ಅದಕ್ಕೆ ಎಷ್ಟು ನೀರು ಬೇಕೋ ಅದು ಅಬ್ಸರ್ವ್ ಮಾಡ್ಕೊಳ್ಳೇಬೇಕು. ಅಕ್ಕಿ ಸರಿಯಾಗಿ ಕುಕ್ ಆಗಿಲ್ಲ ಅಂತಂದರೆ ನಿಮಗೆ ನುಚ್ಚು ನುಚ್ಚಾಗಿರುತ್ತೆ ಮಧ್ಯ. ಫಸ್ಟು ಬಿಸಿಯಲ್ಲಿ ತಿನ್ನೋವಾಗ ಅಷ್ಟು ಗೊತ್ತಾಗಲ್ಲ, ಆಮೇಲೆ ಆರದ್ಮೇಲೆ ತಿಂದಾಗ ಹೊಟ್ಟೆ ನೋವು ಖಂಡಿತವಾಗ್ಲೂ ಅದರಿಂದ ಬಂದೇ ಬರುತ್ತೆ. ಸೊ ಚೆನ್ನಾಗಿ ಸ್ವಲ್ಪ ಮೆತ್ತಗಾದರೂ ಪರವಾಗಿಲ್ಲ, ಬಟ್ ಜಾಸ್ತಿ ತುಂಬ ಮುಳ್ ಮುಳ್ ಥರ ಇರುವಂಥ ರೈಸ್ಗಳನ್ನಂತೂ ತಿನ್ನೋಕ್ಕೆ ಹೋಗಬೇಡಿ. ಕುಕ್ ಆಗಿರೋದು ಚೆನ್ನಾಗಿ ಕುಕ್ ಮಾಡಿ, ಅರ್ಧ ಲೋಟ ನೀರು ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಕುಕ್ ಮಾಡಿ ನೀವು ಅದನ್ನು ತಗೋಬೇಕು. ಐದನೇ ಫುಡ್ಡು ಮೇಯ್ನಾಗಿ ಬಂದು ನಮಗೆ ಮೆಂತ್ಯ ಒಳ್ಳೆಯದು ಅಂತ ನಾವು ಅಂತೀವಿ. ಆದರೆ ಪ್ರೆಗ್ನೆನ್ಸಿಯಲ್ಲಿ ಬಂದು ಮೆಂತ್ಯನ ನುಂಗೋದಾಗಲಿ ಇಲ್ಲ ಮೆಂತ್ಯನ ಜಾಸ್ತಿ ಅಂದರೆ ಉದಾಹರಣೆಗೆ ನಾವು ಮೆಂತ್ಯನ ಬಂದು ಪುಳಿಯೋಗರೆಲೆಲ್ಲ ಹಾಕಿ ಹಾಕ್ತೀವಿ. ಸ್ಮಾಲ್ ಕ್ವಾಂಟಿಟಿ ಓಕೆ, ಬಟ್ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಡ. ಮೆಂತ್ಯ ಸೊಪ್ಪಿನ ಒಂದು ಸಾಂಬಾರು, ಮೆಂತ್ಯ ಸೊಪ್ಪಲ್ಲಿ ಪಲ್ಯನೋ ಆ ಥರ ಎಲ್ಲ ಓಕೆ, ಬಟ್ ಮೆಂತ್ಯ ಕಾಳುಗಳನ್ನು ನೀವು ತಿನ್ನಕ್ಕೆ ಹೋಗಬೇಡಿ. ಅದು ಕೆಲವು ಟೈಮಲ್ಲಿ ಪೀರಿಯಡ್ಸ್ ನಮಗೆ ಸರಿಯಾಗಿ ಆಗಿಲ್ಲ, ಬ್ಲೀಡಿಂಗ್ ಚೆನ್ನಾಗಿ ಆಗಬೇಕು ಅಂದಾಗ ನುಂಗಕ್ಕೆ ಹೇಳ್ತಾರೆ. ಸೊ ಅದೇನಕ್ಕೆ ಅಂದರೆ ಯುಟ್ರಸ್ ಕ್ಲೀನ್ ಆಗುತ್ತೆ ಅಂತ. ಸೊ ಯುಟ್ರಸ್ನ ಕ್ಲೀನ್ ಮಾಡುತ್ತೆ ಅನ್ನೋ ಒಂದು ರೀಸನ್ ಇದೆ ಇದರಲ್ಲಿ. ಸೊ ಅದು ನಮಗೆ ಪ್ರೆಗ್ನೆನ್ಸಿಯಲ್ಲಿ ಬೇಕಾಗಿಲ್ಲ. ಮೆಂತ್ಯ ಸೊಪ್ಪೆಲ್ಲ ತೊಗೋಬೋದು, ಅದರಿಂದ ತೊಂದರೆ ಇಲ್ಲ. ಬಟ್ ಮೆಂತ್ಯ ಕಾಳು ಅನ್ನುವಾಗ ಏನೋ ಹೊಟ್ಟೆ ನೋವು ಬಂತು ಅಂತಂದರೆ, ಈಗೆಲ್ಲ ನಾವು ಮನೇಲಿ ಒಂದು ಸ್ವಲ್ಪ ಹೊಟ್ಟೆ ನೋವು ಬಂತು ಅಂದರೂ ಒಂದು ಸ್ಪೂನ್ ಮೆಂತ್ಯ ಹಾಕೊಂಡು ಬಿಸಿನೀರು ಕುಡಿದ್ಬಿಡ್ತೀವಿ. ಬಿಸಿನೀರಲ್ಲಿ ಅದನ್ನು ಬಾಯಿಗೆ ಹಾಕೊಂಡು ಬಿಸಿನೀರಲ್ಲಿ ಕುಡಿದ್ಬಿಟ್ರೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಪ್ರೆಗ್ನೆನ್ಸಿಲಿ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದು ಎಷ್ಟು ಒಳ್ಳೆಯದು, ಸುಮ್ಮನೆ ಅದರಿಂದ ಯಾವುದೇ ರೀತಿ ತೊಂದರೆಗಳು, ಡಿಸ್ಅಡ್ವಾಂಟೇಜ್ ನಮಗೆ ಬೇಡ. ಸೊ ಅದಕ್ಕೋಸ್ಕರ ಅಷ್ಟೆ. ನೆಕ್ಸ್ಟು ಆರನೇದು ಬಂದು ಎಳ್ಳಿನ ಕಾಳು. ಅದು ಬ್ಲ್ಯಾಕ್ ಆಗಿರಲಿ ಇಲ್ಲ ವೈಟ್ ಕಾಳು ಆಗಿರಲಿ, ಎಳ್ಳು ಬಂದು ನಾವು ತಗೋಬಾರ್ದು ಅಂತ. ಸೊ ಅದೊಂದು ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ, ದೇಹದ ಉಷ್ಣತೆಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಸೊ ಹಂಗಾಗಿ ಆ ಎಳ್ಳನ್ನು ಕೂಡ ಅವಾಯ್ಡ್ ಮಾಡಿ. ಏಳನೇದು ಮೇಯ್ನಾಗಿ ಆಹಾರ ಅಂತ ಬಂದಾಗ ನೈಟ್ ಮಾಡಿರುವಂತಹ ಅಡುಗೆಗಳು ಏನಿದ್ರು ಬೆಳಗ್ಗೆ ಎದ್ದು ಬಿಸಿ ಮಾಡಿ ಅದನ್ನೇ ತಿನ್ನೋದು ಬೇಡ. ಪ್ರೆಗ್ನೆನ್ಸಿಗೂ ಮುಂಚೆ ಅದೆಲ್ಲ ನಿಮಗೆ ಜೀರ್ಣ ಆಗಬಹುದು, ಆದರೆ ಪ್ರೆಗ್ನೆನ್ಸಿ ಆದಮೇಲೆ ನೀವು ಅದನ್ನು ತಗೊಳ್ಳೋದು ನಿಮ್ಗೆ ಅದು ಒಳ್ಳೇದಲ್ಲ. ತುಂಬ ನೀವು ನೋಡಿರ್ಬೋದು, ಈಗೆಲ್ಲ ಬರ್ತಾರೋ ರೀಸೆಂಟ್ ಡೇಸಲ್ಲಿ ಚಿಕನ್ ಮತ್ತು ಮಟನ್ ಇದನ್ನೆಲ್ಲನೂ ರಾತ್ರಿ ಮಾಡಿರೋದನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಬಿಸಿ ಮಾಡಿ ತಿಂದು ತುಂಬ ಜನರಿಗೆ ತೊಂದರೆ ಆಗಿದೆ, ಆರೋಗ್ಯ ಸಮಸ್ಯೆ ಆಗಿದೆ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಾನ್ ವೆಜ್ ಯಾವತ್ತೂ ಅಷ್ಟೇ, ಮಾರ್ನಿಂಗ್ ಮಾಡಿದರೆ ನೈಟ್ ಖಾಲಿ ಮಾಡಿಬಿಡಿ, ಉಳಿದಿದ್ರೆ ನಾಯಿಗೆ ಹಾಕ್ಬಿಡಿ, ಎಸೆದ್ಬಿಡಿ, ಅದನ್ನು ನೀವು ತಿನ್ನೋಕ್ಕೆ ಹೋಗಬೇಡಿ. ಹೆಂಗೂ ಬೀದಿಯಲ್ಲಿ ನಾಯಿಗಳಿರ್ತವೆ, ಇಲ್ಲ ಯಾರಿಗಾದ್ರೂ ಒಂದು ವೇಳೆ ಆಹಾರ ಹೊಟ್ಟೆ ಊಟಕ್ಕೆ ಕಷ್ಟಪಡೋರಿಗೆ ಅದನ್ನು ಕೊಟ್ಬಿಡಿ. ಅದನ್ನು ಬಂದು ನೀವು ಬಿಸಿ ಮಾಡೋದು, ಫ್ರಿಜ್ಜಲ್ಲಿ ಇಡೋದು, ಫ್ರೀಝರಲ್ಲಿ ಇಡೋದು, ಬೆಳಗ್ಗೆ ಎದ್ದು ಚೆನ್ನಾಗಿ ಕುಕ್ ಮಾಡಿದೆ ಅನ್ನೋದು ಅವೆಲ್ಲ ಬೇಡ. ಬೆಳಗ್ಗೆ ಮಾಡಿದ್ರೆ ಅವತ್ತಿನ ನೈಟ್ಗೆ ಮಟನ್ನು ಆಗಲಿ ಚಿಕನ್ ಆಗಲಿ ಏನೇ ಆಗಲಿ ಕ್ಲೀನ್ ಮಾಡಿ ನೀಟಾಗಿ ತಿಂದ್ಬಿಡಿ ಅಷ್ಟೇ, ಏನೇನಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಬೇಕ್ರಿ ಫುಡ್ಸ್ ಬಂದು ನಿಮಗೆ ಯಾವುದೇ ಕಾರಣಕ್ಕೂ ಮಿಲ್ಕ್ ಪ್ರಾಡಕ್ಟ್ಸಲ್ಲಿ ಮಾಡಿರುವಂಥ ಆಲ್ಕೋವಾ ಅದೆಲ್ಲನೂ ಒಂದು ಲೆವೆಲ್ಗೆ ಓಕೆ, ಬಟ್ ಅದರಲ್ಲೂ ಶುಗರಿ ಕಂಟೆಂಟ್ ಜಾಸ್ತಿ ಇರುತ್ತೆ. ಸ್ವೀಟ್ ಐಟಮ್ಸ್ ಆಗ್ಬೋದು, ಮೈದಾಯಿಂದ ಮಾಡಿರುವಂಥ ಈ ಒಂದು ಸಮೋಸ ಆಗಿರ್ಬೋದು, ಮೈದಾಯಿಂದ ಮಾಡಿರುವಂಥ ಬ್ರೆಡ್ ಆಗಿರ್ಬೋದು, ಇಲ್ಲ ಈ ಪಪ್ಸ್ ಆಗಿರ್ಬೋದು, ಈ ಒಂದು ಜಂಕ್ ಫುಡ್ಗೆ ಇದನ್ನೆಲ್ಲ ಸೇರಿಸುವಂಥದ್ದು. ತುಂಬ ಆಯಿಲ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ. ಸೊ ಅದು ನಿಮಗೆ ಪ್ರೆಗ್ನೆನ್ಸಿಯಲ್ಲಿ ಒಳ್ಳೇದೇ ಅಲ್ಲ. ಕೆಲವ್ರು ಏನು ಮಾಡ್ತಾರೆ, ಅದನ್ನು ತರ್ತಾರೆ, ತಿನ್ನೋಕ್ಕಾಗದೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ತಿಂತೀವಿ ಅಂತ ತಿಂತಾರೆ. ಈ ಸಮೋಸದಲ್ಲೆಲ್ಲ ನೆಕ್ಸ್ಟ್ ಡೇಗೆ ಬಂದು ನಾರ್ ನಾರ್ ಬಂದ್ಬಿಡುತ್ತೆ. ಮತ್ತು ಪಪ್ಸ್ಗಳಲ್ಲೆಲ್ಲ ಪಪ್ಸ್ ಎಲ್ಲ ಹೋಗೇ ಬಿಟ್ಟಿರುತ್ತೆ, ನಾರ್ ನಾರ್ ಆಗಿರುತ್ತೆ. ನಿಮಗೆ ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೆ ಫ್ರೆಶ್ ಅನ್ಸುತ್ತಷ್ಟೇ, ಬಟ್ ಅದರಲ್ಲಿ ಬ್ಯಾಕ್ಟೀರಿಯಾ ಕಂಟೆಂಟ್ ಆಗಿರುತ್ತೆ. ಸೊ ನೀವು ತಿನ್ನೋಕ್ಕೆ ಹೋಗಬೇಡಿ. ನಾವು ಆದಷ್ಟು ಬೇಕ್ರಿ ಫುಡ್ಸ್ನ ಅವಾಯ್ಡ್ ಮಾಡೋದು ಬಂದು ಒಳ್ಳೇದು. ಎಲ್ಲೋ ಕ್ರಾವಿಂಗ್ ಅಂದರೆ ಒಂಚೂರು ತೊಗೋಬೋದು, ಅದು ಬಿಟ್ಟರೆ ಹೆಚ್ಚಿಗೆ ತಗೊಳ್ಳುವಂಥ ಅವಶ್ಯಕತೆ ನಿಮಗಿಲ್ಲ. ಸೊ ಅದರಿಂದ ನಿಮ್ಗೇನು ಅಂಥದ್ದೆಲ್ಲ ಸಿಗೋದು ಇಲ್ಲ. ಆ್ಯಂಡ್ ನೆಕ್ಸ್ಟು ಒಂಬತ್ತನೇ ವಿಷಯ ಬಂದು ರೋಡ್ ಸೈಡ್ ಫುಡ್ಸು, ಎಣ್ಣೆಯಲ್ಲಿ ಕರ್ದಿರುವಂಥದ್ದು, ಡೀಪ್ ಫ್ರೈ ಮಾಡಿರೋದು, ಮತ್ತು ರೋಡ್ ಸೈಡಲ್ಲಿ ಮಾಡುವಂಥ ಬೋಂಡ ಆಗಿರ್ಬೋದು, ಇಲ್ಲ ಬಜ್ಜಿಗಳಾಗಿರ್ಬೋದು, ಈ ಪಕೋಡಗಳಾಗಿರ್ಬೋದು, ಜಾಸ್ತಿ ಡೀಪ್ ಫ್ರೈ ಮಾಡಿರೋದನ್ನೆಲ್ಲ ತಗೊಳ್ಳೇ ಬಿಡ್ರಿ. ಅವ್ರು ಯಾವ್ಯಾವ ಎಣ್ಣೆಲಿ ಮಾಡಿರ್ತಾರೋ ಗೊತ್ತಿಲ್ಲ. ನಿಮ್ಗೆ ಅಂಥದ್ದೆಲ್ಲ ಇಷ್ಟ ಅಂದರೆ ಮನೇಲೆ ಸಿಂಪಲ್ಲಾಗಿ ಮಾಡ್ಕೊಂಡು ತಿನ್ನೋದು ಒಳ್ಳೇದು. ಆದಷ್ಟು ಹೋಮ್ ಫುಡ್ಗಳಿಗೇ ನೀವು ಅಡಿಕ್ಟ್ ಆಗಬೇಕೆ ವಿನ ಹೊರಗಡೆ ಫುಡ್ಗಳಿಗೆ ಜಾಸ್ತಿ ಅಡಿಕ್ಟ್ ಆಗಬೇಡಿ. ಮತ್ತು ಈ ಪಾನಿಪುರಿ, ಈ ಫಾಸ್ಟ್ ಫುಡ್ಗಳು, ಈ ಮ್ಯಾಗಿ ಆಗಿರ್ಬೋದು, ಇಲ್ಲ ಪಿಜ್ಜಾ ಮತ್ತು ಈ ಬರ್ಗರ್ಸು, ಇದೆಲ್ಲ ನಿಮ್ಗೇನು ಅಂತ ನ್ಯೂಟ್ರಿಷನ್ಸನ್ನು ಕೊಡೋದೇ ಇಲ್ಲ. ಆದಷ್ಟು ಹಣ್ಣುಗಳನ್ನ ತಿನ್ನಿ, ಚೆನ್ನಾಗಿ ಊಟ ಮಾಡಿ, ಮನೇಲಿ ಕುಕ್ ಮಾಡಿ ಚೆನ್ನಾಗಿ ಊಟ ಮಾಡಿ, ಅದೇ ನಿಮ್ಗೆ ಒಳ್ಳೇದು. ಪ್ರೆಗ್ನೆನ್ಸಿಯಲ್ಲಿ ಆದಷ್ಟು ಜಂಕ್ ಫುಡ್ಸ್ ಕಡೆ ಹೋಗದೇ ಇದ್ದರೆ ತುಂಬಾ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟು 10ನೇದು ಮೇಯ್ನ್ ವಿಷಯ ಬಂದು, ತುಂಬ ಜನ ಆಲೋವೆರಾನ ತಿನ್ನೋದನ್ನ ರೂಢಿ ಮಾಡ್ಕೊಂಡಿರ್ತಾರೆ. ಅದ್ರ ಪಲ್ಪನ್ನು ಸ್ಕಿನ್ಗೆ ಒಳ್ಳೇದು, ಹೇರ್ಗೆ ಒಳ್ಳೇದು, ಅದೆಲ್ಲ ಕರೆಕ್ಟು, ಒಳ್ಳೇದೇನೆ. ಬಟ್ ಪ್ರೆಗ್ನೆನ್ಸಿಯಲ್ಲಿ ಅದು ರಾ ಆಗಿ ತಗೊಳ್ಳೋದು ಒಳ್ಳೇದೇ ಅಲ್ಲ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಅದನ್ನು ತಗೊಳ್ಳೋಕ್ಕೆ ಹೋಗಬೇಡಿ, ಅದರಲ್ಲೂ ಬ್ಯಾಕ್ಟೀರಿಯಾ ಕಂಟೆಂಟ್ ಇರುತ್ತೆ. 11ನೇ ವಿಷಯ ಬಂದು ಪಪಾಯ. ಫ್ರೂಟ್ಸಲ್ಲಿ ಬಂದು ಪಪಾಯದಲ್ಲಿ ಕೆಲವೊಂದು ಟಾಕ್ಸಿನ್ಸ್ ಇರುತ್ತೆ ಅಂತ ಹೇಳ್ತಾರೆ. ಕೆಲವೊಂದು ಇದರಲ್ಲಿ ಇರುವಂಥ ಹೀಟ್ ಎನ್ಸೈಮ್ಸ್ ಏನು ಮಾಡುತ್ತೆ ಅಂದರೆ ನಿಮಗೆ ಯುಟ್ರಸ್ ಪೇಯ್ನ್ ಬರೋ ಕಾಂಟ್ರಾಕ್ಷನ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಪಪಾಯದಲ್ಲಿ ಬ್ರೊಮಲಿನ್ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಅದೆಲ್ಲನೂ ಹೀಟ್ ಕೊಡುವಂಥದ್ದು. ಸೊ ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. 12ನೇದು ಬಂದು ಅನಾನಸ್ಸು. ಅನಾನಸಲ್ಲಿ ಕೂಡ ಕೆಲವೊಂದು ಎನ್ಸೈಮ್ಸ್ ಅದು ನಮಗೆ ಪ್ರೆಗ್ನೆನ್ಸಿಯಲ್ಲಿ ಬೇಡದೇ ಇರುವಂತಹ ಒಂದು ಇದು. ಯಾಕಂದರೆ ತುಂಬ ಜನರಿಗೆ ಪ್ರೆಗ್ನೆನ್ಸಿಯಲ್ಲಿ ಅದು ಅಡ್ಜಸ್ಟ್ ಆಗಲ್ಲ. ನಾರ್ಮಲ್ ಆಗಿರೋರ್ಗೇನೆ ತಿಂದಾಗ ಇಲ್ಲೆಲ್ಲ ಫುಲ್ ಅಲರ್ಜಿ ಆಗ್ಬಿಡುತ್ತೆ, ತುಟಿ ಎಲ್ಲನೂ ಅಲರ್ಜಿ ಆಗ್ಬಿಡುತ್ತೆ, ತಿಂದ ಮೇಲೆ ಬಾಯೆಲ್ಲನೂ ಒಂದು ರೀತಿ ನವೆ ನವೆ ಥರ ಆಗ್ತಾ ಇರುತ್ತೆ. ನೀವು ಪೋಸ್ಟ್ ಪ್ರೆಗ್ನೆನ್ಸಿ ನಿಮ್ಮ ಪಾಪು ಆದಮೇಲೆ ಬೇಕಾದರೆ ಒಂದು ಸ್ವಲ್ಪ ತಿನ್ಕೋಬೋದು, ಬಟ್ ಪ್ರೆಗ್ನೆನ್ಸಿಯಲ್ಲಿ ಬೇಡ, ಅದು ತುಂಬಾ ಉಷ್ಣ ಹಣ್ಣದು, ಅದನ್ನು ಕೂಡ ಅವಾಯ್ಡ್ ಮಾಡಿ. ಸೊ ಇಷ್ಟು ವಿಷಯಗಳನ್ನು ನೀವು ಯಾವುದು ಒಳ್ಳೇದು ಅಂದ್ಕೊಂಡಿರ್ತೀರಾ ಅದೆಲ್ಲನೂ ಒಳ್ಳೇದೇ, ಬಟ್ ಯಾವ ಥರ ತಗೊಂಡ್ರೆ ಒಳ್ಳೇದು ಅನ್ನೋದನ್ನ ತಿಳಿದಿಟ್ಕೋಬೇಕಷ್ಟೇ. ಮೊಟ್ಟೆ ಒಳ್ಳೇದು ಕರೆಕ್ಟು, ಅದಕ್ಕೆ ಅಂತ ಮೊಟ್ಟೆ ಕುಡಿಬಾರ್ದು, ಹಾಫ್ ಬಾಯ್ಲ್ ಮಾಡ್ಕೋಬಾರ್ದು. ನಾನು ಹೇಳ್ದಾಗೆ ಕುಕ್ ಮಾಡಿ, ಇಲ್ಲ ಹಾಫ್ ಬಾಯ್ಲ್ ಎರಡು ಕಡೆನೂ ಬಂದು ನೀವು ಆಮ್ಲೆಟ್ ಥರ ಮಾಡ್ಕೋಬೋದು. ಆ ಥರ ಎಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದೇನೆ. ಸೊ ಮೀಟ್ ಒಳ್ಳೇದು ಅದಕ್ಕೆ ಅಂತ ಹೇಳಿ ಈ ಥರ ಎಲ್ಲ ತಗೊಂಡ್ರೆ ಖಂಡಿತವಾಗ್ಲೂ ಕೆಟ್ಟದು. ಅಂದರೆ ಸರಿಯಾಗಿ ಕುಕ್ ಮಾಡಿದ್ರೆ, ಅನ್ಕುಕ್ಡ್ ಆಗಿರುವಂಥ ಯಾವುದೇ ಫುಡ್ ಆಗಲಿ ಯಾವತ್ತೂ ನಮಗೆ ತೊಂದರೆನೇ. ಸೊ ಚೆನ್ನಾಗಿ ಕುಕ್ ಮಾಡಿ ತಗೊಳ್ಳಿ, ಏನು ತೊಂದರೆ ಇಲ್ಲ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. Take care, bye.